ಬ್ರೇಕ್ನ ನಂತರ ನಮಸ್ಕಾರ ಕರ್ನಾಟಕದಲ್ಲಿ ಈಗ ಆಹಾ ಆರೋಗ್ಯ ಅಂತ ಹೇಳೋ ಸಮಯ. ಹಾಗಾದ್ರೆ ಇವತ್ತಿನ ಆರೋಗ್ಯದ ಟಿಪ್ ಏನು ತಿಳ್ಕೊಳ್ಳೋಣ. ಡಾಕ್ಟರ್ ಹೃಷಿಕೇಶ್ ದಾಮ್ಲೆ ನಮ್ಮ ಜೊತೆ ಇದ್ದಾರೆ.
ವೀಕ್ಷಕರೇ ನಮಸ್ಕಾರ. ನಾನು ಡಾಕ್ಟರ್ ಋಷಿಕೇಶ್ ದಾಮ್ಲೆ, ಒಬ್ಬ ಆಯುರ್ವೇದ ತಜ್ಞ ಹಾಗೂ ಜೈವಿಕ ವಿಜ್ಞಾನಿ. ನಮಗೆ ನಾವು ತಿನ್ನುವ ಪದಾರ್ಥಗಳಲ್ಲಿ ಔಷಧಿ ಒಂದು, ಅದೇ ರೀತಿ ಆಹಾರವೂ ಒಂದು. ಔಷಧಿಗೂ ಆಹಾರಕ್ಕೂ ಏನು ವ್ಯತ್ಯಾಸ? ನಿಜವಾಗಿ ನೋಡಿದರೆ ಅಷ್ಟೇನು ವ್ಯತ್ಯಾಸ ಇಲ್ಲ. ಆಹಾರ ಔಷಧಿ ಆಗ್ಬೋದು, ಔಷಧಿ ಆಹಾರ ಆಗ್ಬೋದು. ಆದರೆ ಔಷಧಿಯಾಗಿಯೇ ಇದ್ದು ಆಹಾರ ಆಗದಂತಹ ಹಾಗೂ ಆಹಾರವಾಗಿಯೇ ಇದ್ದು ಔಷಧಿ ಆಗದಂತಹ ವಸ್ತುಗಳು ಇವೆ. ಇದು ಆಧುನಿಕ ಶಾಸ್ತ್ರದಲ್ಲೂ ನಿಜ, ಇದು ಪುರಾಣ ಶಾಸ್ತ್ರದಲ್ಲೂ ನಿಜ, ಅಂದರೆ ಆಯುರ್ವೇದದಲ್ಲೂ ನಿಜ. ಮಾನವ ಸುಮಾರು 10,000ರಿಂದ 12,000 ವರ್ಷಗಳಿಗಿಂತ ಮುಂಚೆ ಕಾಡಿನಲ್ಲಿ ಅಡ್ಡಾಡ್ತಿದ್ದಾಗ ಅವನಿಗೆ ಸಿಕ್ಕಿದಂತಹ ಸಿಹಿ ಫಲಗಳು, ಕಹಿ ಬೇರುಗಳು, ಒಗರು ಅಥವಾ ಹುಳಿ ಎಲೆಗಳು, ಇವುಗಳನ್ನೆಲ್ಲ ತಿಂತಾ ಇದ್ದ. ಇವುಗಳನ್ನೆಲ್ಲ ತಿಂದು ಅದನ್ನು ಅಬ್ಸರ್ವ್ ಮಾಡ್ತಾ ಇದ್ದ. ನೀವೇ ತಿಳ್ಕೊಳ್ಳಿ, ನಮ್ಮ ಭಾರತ ದೇಶದಲ್ಲಿ ಸುಮಾರು 23,000, 20,000ರಿಂದ 23,000 ಮರಗಳಿವೆ, ಗಿಡ ಮರಗಳಿವೆ. ಅವುಗಳಲ್ಲಿ ಅವನು ಸುಮಾರು 600 ಪದಾರ್ಥಗಳನ್ನು ಆಹಾರ ಮತ್ತು ಔಷಧಿಯಾಗಿ ಉಪಯೋಗಿಸ್ತಿದ್ದ. ಈಗ ಆಹಾರ ಮತ್ತು ಔಷಧಿಯಾಗಿ ಉಪಯೋಗಿಸುವ ನಮ್ಮ ವೆಜಿಟೇಬಲ್ಸ್ಗಳಲ್ಲಿ ಮೂರು ವಿಧ. ಒಂದು, ಕೇವಲ ವೆಜಿಟೇಬಲ್ ಆಗಿ ಮಾತ್ರ ಉಪಯೋಗಿಸುವಂತಹ ಕೆಲವು ಸಸ್ಯಗಳು. ಕೆಲವು ಸಸ್ಯಗಳನ್ನು ಯಾವಾಗಲಾದರೂ ಮಳೆಗಾಲದಲ್ಲಿ ಸ್ವಲ್ಪ ಸಮಯದಲ್ಲಿ ಆಹಾರ ಆಗಿ ಉಪಯೋಗಿಸೋದು, ಕೆಲವನ್ನು ಕೇವಲ ಔಷಧಿಯಾಗಿ ಉಪಯೋಗಿಸೋದು. ಫಾರ್ ಎಕ್ಸಾಂಪಲ್, ಸಪ್ತಪರ್ಣ ಅಂತ ಒಂದು ಮರ ಇದೆ, ಆಲ್ಸ್ಟೋನಿಯಾ ಸ್ಕೊಲಾರಿಸ್ ಅಂತ ಹೇಳ್ತೀವಿ ನಾವು, ವ್ಯಾಂಡಾ ರಾಕ್ಸ್ಬರ್ಗಿಯಾನ ಅಂತ ಹೇಳ್ತೇವೆ, ಒಂದು ರಾಸ್ನಾ ಅಂತ ಹೇಳ್ತೀವಿ. ಇಂತಹ ಔಷಧೀಯ ಸಸ್ಯಗಳನ್ನು ಕೇವಲ ಔಷಧಿಯಾಗಿ ಮಾತ್ರ ಉಪಯೋಗಿಸ್ತಿದ್ರು. ಆದರೆ ಕ್ಯಾಶಿಯಾ ಟೋರಾ ಅಥವಾ ತಗಚೆ, ಗುಡೂಚಿ ಅಥವಾ ಅಮೃತ ಬಳ್ಳಿ, ಇದರ ಎಲೆಗಳನ್ನು ಪಲ್ಯವಾಗಿ ಕೆಲವು ಸಂದರ್ಭಗಳಲ್ಲಿ ಮಾತ್ರ ಉಪಯೋಗಿಸುವಂತಹ ಸಿದ್ಧಾಂತಗಳು, ಅಂತಹ ಕೆಲವು ಕಥೆಗಳು ಇವೆ. ಕೆಲವು ಫಾರ್ ಎಕ್ಸಾಂಪಲ್ ಕುಂಬಳಕಾಯಿ, ಒಂದೆಲಗ ಇಂತಹ ಪದಾರ್ಥಗಳನ್ನು ಜನರು ಆಹಾರವಾಗಿಯೂ ಉಪಯೋಗಿಸ್ತಿದ್ರು, ದಿನನಿತ್ಯ ಔಷಧಿಯಾಗಿಯೂ ಉಪಯೋಗಿಸ್ತಿದ್ರು. ಕುಂಬಳಕಾಯಿಯ ರಸವನ್ನು ಮೇಧಾವಿಯಾಗಲು, ಅಂದರೆ ನಮ್ಮ ಬುದ್ಧಿಶಕ್ತಿ ಹೆಚ್ಚಿಸಲು, ಅದೇ ರೀತಿ ಒಂದೆಲಗದ ರಸವನ್ನು ಬುದ್ಧಿಶಕ್ತಿ ಹೆಚ್ಚಿಸಲು ಉಪಯೋಗಿಸಲಿಕ್ಕೆ ಶುರು ಮಾಡಿದ. ಈ ರೀತಿ ಉಪಯೋಗಿಸಿ ಸುಮಾರು 600 ಔಷಧಿಗಳನ್ನು ಅವನು ಸೇಫ್ ಆ್ಯಂಡ್ ಎಫೆಕ್ಟಿವ್ ಅಂತ ತಗೊಂಡಿದ್ದ. ತುಂಬ ಜನ ಕೇಳ್ತಾರೆ, ಆಯುರ್ವೇದ ಯಾಕೆ ಇಷ್ಟು ಸೇಫ್ ಅಂತ ಹೇಳಿ. That is because ಸುಮಾರು 2 ಲಕ್ಷ ವರ್ಷಗಳಿಂದ ಮಾನವ ಅಬ್ಸರ್ವ್ ಮಾಡ್ತಾ ಬಂದಿದ್ದಾನೆ, ಈ ಔಷಧಿಗಳನ್ನು ತಗೊಂಡರೆ ಯಾವುದೇ ರೀತಿಯ ಅಡ್ಡ ಪರಿಣಾಮ ಇರುವುದಿಲ್ಲ ಅಂತ ಹೇಳಿ. ಆಹಾರವಾಗಿ ತಿನ್ನುವ ಪದಾರ್ಥಗಳು ಯೂಶ್ವಲಿ ಸ್ವಲ್ಪ ಸ್ವೀಟ್ ಅಥವಾ ಸ್ವಲ್ಪ ಖಾರ ಅಥವಾ ಸ್ವಲ್ಪ ಉಪ್ಪು ಹುಳಿ ಈ ರೀತಿ ಇರ್ತವೆ. ಆದರೆ ಔಷಧಿಯಾಗಿರುವಂತಹ ಪದಾರ್ಥಗಳು ಜಾಸ್ತಿಯಾಗಿ ಕಹಿಯಾಗಿರ್ತವೆ. ಅದೇ ರೀತಿ ಆಹಾರಗಳನ್ನು ಹಂಗಾರೆ ಹೆಂಗೆ ತಿನ್ನಬೇಕು ಅಂತ ಕೇಳಿದರೆ ಸಮತೋಲನವಾದ ಆಹಾರವನ್ನು ತಿನ್ನಬೇಕು. ಸಮತೋಲನ ಅಂದರೆ ಷಡ್ರಸಗಳು ಅಂತ ಹೇಳ್ತೀವಿ ನಾವು. ಸಿಹಿ, ಉಪ್ಪು, ಖಾರ, ಹುಳಿ ಎಲ್ಲವನ್ನೂ ಇರುವಂತಹ ಪದಾರ್ಥವನ್ನು ತಿನ್ನಬೇಕು. ನಾವು ಆಧುನಿಕ ಶಾಸ್ತ್ರದ ಪ್ರಕಾರ ಹೇಳೋದಾದರೆ ಪ್ರೋಟೀನ್, ಕಾರ್ಬೋಹೈಡ್ರೇಟ್ ಮತ್ತು ಫ್ಯಾಟ್ ಇದು ಸಮತೋಲನದಲ್ಲಿ ತಿನ್ನಬೇಕು. ಅತಿಯಾಗಿ ಉಪವಾಸ ಮಾಡುವುದು, ಅತಿಯಾಗಿ ಡಯಟ್ ಮಾಡುವುದು, ಬೇರೆ ಬೇರೆ ಡಯಟ್ಗಳನ್ನು ಮಾಡುವುದೆಲ್ಲ ಸ್ವಲ್ಪ ಅಷ್ಟೇನು ಒಳ್ಳೆಯದಲ್ಲ. ಆದ್ದರಿಂದ ನೀವು ನಮ್ಮ ಪ್ರಾಚೀನ ಹೆಂಗೆ ನಾವು ಊರಲ್ಲಿ ಔಷಧಿ, I mean ಆಹಾರ ಮಾಡ್ತಿದ್ವೋ ಆ ರೀತಿಯ ಆಹಾರಗಳನ್ನು ಜಾಸ್ತಿ ಜಾಸ್ತಿ ಸೇವಿಸಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.